ಜೈ ಶ್ರೀರಾಮ್, ಜೈ ಸೇವಾಲಾಲ್. Seventy five hard challenge ಇವತ್ತು ನಂದು ಇಪ್ಪತ್ನಾಲ್ಕನೇ ದಿನ. ಕಾಫಿ ಕುಡ್ಕೊಂಡು ಸೀದಾ ಜಿಮ್ಮಿಗೆ ಬಂದು ವಾರ್ಮ್ ಅಪ್ ಮಾಡ್ಕೊಂಡೆ. ವಾರ್ಮ್ ಅಪ್ ಮಾಡ್ಕೊಂಡು ಇವತ್ತು ಬ್ಯಾಕ್ ವರ್ಕೌಟ್ ಮತ್ತು ಬೈಸೆಪ್ ವರ್ಕೌಟ್ ಮಾಡ್ಕೋಬೇಕು. ಮತ್ತು ಫಸ್ಟ್ ನಾನೆಲ್ಲ ಪುಲ್ ಅಪ್ಸ್ ಮಾಡ್ಕೊಂಡು ಬೆಂಟ್ ಬಾರೋ ಮಾಡ್ಕೊಂಡೆ. ಮತ್ತು ನೆಕ್ಸ್ಟ್ ಲ್ಯಾಟ್ ಫುಲ್ ಡೌನು ಮತ್ತು ಸಿಂಗಲ್ ಆರ್ಮ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಬೈಸೆಪ್ಸ್ ಮಾಡ್ಕೊಂತೀನಿ. ಬೈಸೆಪ್ಸ್ ನಾನು ಫಸ್ಟ್ ವರ್ಕೌಟ್ ಇಂಕ್ಲೈನ್ ಡಂಬಲ್ ಮಾಡ್ಕೊಂತೀನಿ. ಅದಾದ್ಮೇಲೆ ಬಾರ್ಬಲ್ ಕರ್ಲ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಹ್ಯಾಮರ್ ಕರ್ಲ್ ಇದೆಲ್ಲ ಮುಗಿಸ್ಕೊಂಡು ಲಾಸ್ಟ್ ನಾನು ಬೈಸೆಪ್ಸ್ ಲಾಸ್ಟ್ ವರ್ಕೌಟ್ ನಾನು ಪ್ರೀಚರ್ ಕರ್ಲ್ ಮಾಡ್ಕೊಂತೀನಿ. ಪ್ರೀಚರ್ ಕರ್ಲ್ ಒಂದು ಮೂರ್ ಸೆಟ್ ಕಂಪ್ಲೀಟ್ ಆಗಿ ಮುಗಿಸ್ಕೊಂಡು ಇವತ್ತಿನ ಕಂಡೀಷನ್ ನೋಡ್ರಿ ಹಿಂಗೈತಿ. ಮತ್ತು ಮನೆಗೆ ಹೋಗಿ ನೆನೆಸಿದ ಕಾಳು, ಜ್ಯೂಸು ಮತ್ತು ಮೂರು ತತ್ತಿ ತಿಂದ ಮತ್ತು ಹತ್ತು ಗಂಟೆಗೆ ಊಟ. ರೊಟ್ಟಿ ಇದ್ದಿದ್ದಿಲ್ಲ ಇವತ್ತು, ಅನ್ನ ಮತ್ತು ಬ್ಯಾಳಿ ಮತ್ತು ಮೊಸರು ತಿಂದು ಆರು ಗಂಟೆಗೆ ರನ್ನಿಂಗ್. ರನ್ನಿಂಗ್ ಮುಗಿಸ್ಕೊಂಡು ಪ್ಲ್ಯಾಂಕ್ ಮೂರು ಸೆಟ್ ಪ್ಲ್ಯಾಂಕ್ ಮತ್ತು ಶೋಲ್ಡರ್ ಟಚ್ ಪ್ಲ್ಯಾಂಕ್, ಅದಾದ್ಮೇಲೆ leg raises, lying leg raises leg ಮತ್ತು ಆದ್ಮೇಲೆ ಇದು ವಿ ಅಪ್ ಮತ್ತು ಸೈಡ್ ಪ್ಲ್ಯಾಂಕ್, ಬೈಸಿಕಲ್ ಕ್ರಂಚಸ್ ಎಲ್ಲ ಮುಗಿಸ್ಕೊಂಡು ಇವತ್ತಿನ ಕಂಡೀಷನ್ ನೋಡ್ರಿ ಹಿಂಗೈತಿ. ಜೈ ಸೇವಾಲಾಲ್, ಜೈ ಕರ್ನಾಟಕ.